ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ನ್ಯೂಸ್ ಚಾನಲ್ಗೆ ಹರಿಸಿ ಹಾರೈಸಿ. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಹಾಗೂ ದಾವಣಗೆರೆಯ ತಾಲೂಕು ವರದಿಗಾರ DM Prabhakar ಅವರನ್ನು ತಾವಿಲ್ಲಿ ಕಾಣಬಹುದು. ಇಂದು ಅಲ್ಲಿನ ಜಾತ್ರಾ ಮಹೋತ್ಸವದ ಬಗ್ಗೆ ಅತ್ಯುತ್ತಮವಾದ ವರದಿಯನ್ನು DM Prabhakar ready ಮಾಡಿ ಕಳಿಸಿದ್ದನ್ನು ನಾವಿಲ್ಲೀಗ ಬಿತ್ತರಿಸ್ತಿದ್ದೇವೆ ವೀಕ್ಷಕರೇ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸುಂಕದಕಟ್ಟೆ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಶ್ರೀ ನರಸಿಂಹ ಸ್ವಾಮಿಯ ಸನ್ನಿಧಾನದಲ್ಲಿ ರಥೋತ್ಸವ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಎ ಶ್ರೇಣಿಯಲ್ಲಿ ಇರುವ ಪ್ರಥಮ ದೇವಸ್ಥಾನ ಇದು. ಚಿತ್ರ ನಕ್ಷತ್ರದಲ್ಲಿ ನಡೆಯುತ್ತಿರುವ ಸ್ವಾಮಿಯ ಚಿತ್ರ ನಕ್ಷತ್ರದಲ್ಲಿ ನಡೆಯುವ ಈ ಉತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾರೆ ಕಣ್ರಿ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಶ್ರೀ ಮಂಜುನಾಥ ಸ್ವಾಮಿಯು ಪ್ರತಿ ಅಮಾವಾಸ್ಯೆ ದಿನದಂದು ಪ್ರಸಾದ ವಿನಿಯೋಗವಿರುತ್ತದೆ. ಇಲ್ಲಿನ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಗಟ್ಟಲೆ ಜನ ಸೇರಿ ಅತ್ಯಂತ ಶ್ರದ್ಧಾ ಭಕ್ತಿ ಹಾಗೂ ವಿಜೃಂಭಣೆಯಿಂದ ಈ ಜಾತ್ರೆಯನ್ನು ಪ್ರತಿ ವರ್ಷವೂ ನೆರವೇರಿಸುವುದು ಇಲ್ಲಿನ ವಿಶೇಷ ಕಣ್ರಿ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿಯ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಈ ಸನ್ನಿಧಾನಕ್ಕೆ ಬಂದು ಜಾತ್ರೆಯಲ್ಲಿ ದೇವರ ಆಶೀರ್ವಾದ ಪಡೆಯುತ್ತಾರೆ ಕಣ್ರಿ. ಭಕ್ತರ ಅತ್ಯಂತ ನಂಬಿಕೆಯ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆ ಹಾಗೂ ಯಶಸ್ವಿಯಾಗಿ ನಡೆಯುತ್ತಿದೆ ಕಣ್ರಿ. ನಮ್ಮ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ವರದಿಗಾರ DM Prabhakar ಸ್ಥಳದಲ್ಲೇ ಇದ್ದು ಅಲ್ಲಿನ ಸಂಪೂರ್ಣ ಚಿತ್ರಣವನ್ನು ನಮಗೆ ಕಳಿಸಿದ್ದಾರೆ ಕಣ್ರಿ. ಅದ್ಭುತವಾದ ಜಾತ್ರಾ ಮಹೋತ್ಸವ ನೋಡಲು ಸಡಗರ ಕಣ್ರಿ. ಇಲ್ಲಿನ ಈ ಜಾತ್ರಾ ಮಹೋತ್ಸವ ಎಂದರೆ ಇಡೀ ಊರಿಗೆ ಊರಿಗೆ ಹಬ್ಬದ ವಾತಾವರಣದಲ್ಲಿ ಇಡೀ ಊರಿನ ಜನರು ಈ ಜಾತ್ರೆಯಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಭಾಗವಹಿಸಿ ಶ್ರೀ ದೇವರ ಕೃಪೆಗೆ ಇಲ್ಲಿ ಪಾತ್ರರಾಗುವುದು ಇಲ್ಲಿನ ಜನರ ವಿಶೇಷ ಕಣ್ರಿ. ಜಾತ್ರೆಯಂದು ಅದ್ಭುತವಾದ ಜಾತ್ರೆ ಇಲ್ಲಿ ನಡೆಯುತ್ತಿರುವುದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ.
ಅವ್ರು ಯಾರ್ಲೆ ಮರ ಯಾರು ಬಡೀತಾರಂಗೆ.